Hi friends, welcome back to ShoNa kannada_vlogs. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ನಾನು ಇವತ್ತು ವಿಜಯದಶಮಿ ಹಬ್ಬದ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ವಿಜಯದಶಮಿ ಹಬ್ಬನ ಯಾವ ಥರ ಆಚರಣೆ ಮಾಡಿದ್ವಿ, ಏನೇನು ಅಡುಗೆ ಮಾಡಿದ್ದೆ, ಹೇಗೆ ಪೂಜೆ ಮಾಡಿದ್ವಿ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮೊದಲಿಗೆ ಒಂದು ಸಿಂಪಲಾಗಿ ಹೀರೆಕಾಯಿ ಪಲ್ಯ ಮಾಡಿಕೊಂಡೆ. ಹೀರೆಕಾಯಿ ಪಲ್ಯ ಮಾಡಲಿಕ್ಕೆ ಚೆನ್ನಾಗಿ ಹೀರೆಕಾಯಿ ಎಲ್ಲ ವಾಶ್ ಮಾಡಿಕೊಂಡು ಹೀರೆಕಾಯಿ ಸಿಪ್ಪೆ ಎಲ್ಲ ತೆಕ್ಕೊಂಡೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹೀರೆಕಾಯಿ ಪಲ್ಯನ ತುಂಬ ಸಿಂಪಲಾಗಿ ಮಾಡಿಕೊಂಡೆ. ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ, ಚೆನ್ನಾಗಿ ಬೆಳ್ಳುಳ್ಳಿ ಜಜ್ಜಿಕೊಂಡು ಹಾಕ್ಕೊಂಡೆ. ಬೆಳ್ಳುಳ್ಳಿ, ಕರಿಬೇವು ಮತ್ತು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಸಿಮೆಣಸು ಹಾಕ್ಕೊಂಡೆ. ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈರುಳ್ಳಿ ಮತ್ತು ಟೊಮೆಟೊ ಸ್ವಲ್ಪ ಹಾಕ್ಕೊಂಡೆ. ಚೆನ್ನಾಗಿ ವಾಶ್ ಮಾಡಿ ತೊಳೆದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋದ್ನೆಲ್ಲ ಹೀರೆಕಾಯಿ ಕೂಡ ಹಾಕ್ಕೊಂಡೆ. ಹೀರೆಕಾಯಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿ ಚೆನ್ನಾಗಿ ಬೇಯಲಿ ಅಂತ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ತಾ ಇರುವಾಗ ಅದು ಚೆನ್ನಾಗಿ ಬೇಯ್ತಾ ಇತ್ತು. ಹೀರೆಕಾಯಿ ಆಮೇಲೆ ಹಾಕ್ಕೊಂಡೆ. ಹೀರೆಕಾಯಿ ಕೂಡ ಚೆನ್ನಾಗಿ ಬೇಯ್ತಾ ಇತ್ತು. ಚೆನ್ನಾಗಿ ಬೆಂದ ಅಲ್ಲ ಆದಮೇಲೆ ನಾನು ಅದೇ ಹೇಳಿದ್ನಲ್ಲ, ಉಪ್ಪು ಮತ್ತು ಅರಿಶಿನ ಪುಡಿ ಎಲ್ಲ ಹಾಕಿದೆ. ಉಪ್ಪು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಯಿಸಿದೆ. ಬೆಂದ ಆದಮೇಲೆ ಅದಕ್ಕೆ ನಾನು ಸ್ವಲ್ಪ ಗುರೆಳ್ಳು ಪೌಡ್ರ್ ಹಾಕಿದೆ. ಗುರೆಳ್ಳು ಪೌಡ್ರು ಮತ್ತು ತೆಂಗಿನಕಾಯಿ ತುರಿ ಇದ್ದರೆ ಹಾಕ್ಕೋಬೋದು ನಾವು. ಗುರೆಳ್ಳು ಪೌಡ್ರ್ ಹಾಕಿದೆ, ಚೆನ್ನಾಗಿ ಮಿಕ್ಸ್ ಆಯಿತು. ಚೆನ್ನಾಗಿ ಪಲ್ಯ ರೆಡಿ ಆಯಿತು ಒಂದು ಸಿಂಪಲ್ಲಾಗಿ. ಹಾಗೆ ನಾನು ಒಂದು ಬೇಳೆ ಸಾಂಬಾರು ರೆಡಿ ಮಾಡುವ ಅಂತ ಇಟ್ಕೊಂಡೆ. ಕುಕ್ಕರ್ಗೆ ಫಸ್ಟು ತೊಗರಿಬೇಳೆ ಹಾಕ್ಕೊಂಡೆ. ತೊಗರಿಬೇಳೆ ಜೊತೆಗೆ ನಾನು ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಂಥ ಆಲೂಗಡ್ಡೆ ಮತ್ತು ಈರುಳ್ಳಿ, ಟೊಮೆಟೊ, ಸ್ವಲ್ಪ ಬೀನ್ಸ್ ಹಾಕ್ಕೊಂಡೆ. ವೆಜಿಟೇಬಲ್ಸು ಎಲ್ಲ ಇವತ್ತು ಹಬ್ಬದ ದಿನ ನಾವು ನಾನ್ ವೆಜ್ ಎಲ್ಲ ತಿನ್ನೋದಿಲ್ಲ, ಅದಕ್ಕೆ ವೆಜಿಟೇಬಲ್ಸು ಸ್ವಲ್ಪ ವೆಜಿಟೇಬಲ್ ಇರಲಿ ಅಂದ್ಕೊಂಡು ಹಾಕ್ಕೊಂಡೆ. ಅದಕ್ಕೆ ಉಪ್ಪು, ಅರಿಶಿನ, ನೀರು ಹಾಕಿ ಕುಕ್ಕರಲ್ಲಿ ಒಂದು 4 ಸೀಟಿ ಓಡಿಸ್ಕೊಂಡು ವಿಷಲ್ ಹಾಕ್ಕೊಂಡೆ. ವಿಷಲ್ ಹಾಕಿ ಬೆಂದ ಆದಮೇಲೆ ಅದಕ್ಕೆ ಒಗ್ಗರಣೆಗೆ ರೆಡಿ ಮಾಡಿಕೊಂಡೆ. ಒಗ್ಗರಣೆಗೆ ಇನ್ನೊಂದು ಸೈಡು ಇನ್ನೊಂದು ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಬೆಳ್ಳುಳ್ಳಿ ಹಾಕ್ಕೊಂಡು ಒಗ್ಗರಣೆಗೆ ರೆಡಿ ಮಾಡಿಕೊಂಡೆ. ನೆಕ್ಸ್ಟು ಚೆನ್ನಾಗಿ ಬೇಯಿಸ್ಕೊಂಡಿರುವಂಥ ಸಾಂಬಾರು ಹಾಕ್ಕೊಂಡು ಅದಕ್ಕೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡಿದೆ. ಈ ಥರ ಸ್ಮ್ಯಾಶ್ ಮಾಡಿದ್ರೆ ಚೆನ್ನಾಗಾಗುತ್ತೆ. ಅದರಲ್ಲಿ ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿರುತ್ತಲ್ವ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಒಂಥರ ಬೇಳೆ ಪಪ್ಪು ಅಂತಾರಲ್ಲ, ಆ ಥರ ಪಪ್ಪಾಗುತ್ತೆ. ಅದಕ್ಕೆ ಸ್ವಲ್ಪ ಮಸಾಲೆ ಪುಡಿ ಹಾಕಿ, ಸಾಂಬಾರು ಪೌಡ್ರ ಹಾಕಿ ಚೆನ್ನಾಗಿ ಒಗ್ಗರಣೆ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ರೆಡಿ ಮಾಡಿಕೊಂಡೆ. ನೆಕ್ಸ್ಟ್ ಇನ್ನೊಂದು ಕಡೆ ನಾನು ಕಡಲೆಬೇಳೆ ಮಸಾಲೆ ವಡೆ ಅಂತಾರಲ್ವ, ಆ ವಡೆ ಮಾಡಲಿಕ್ಕಂತ ಕಡಲೆಬೇಳೆ ಬೆಳಿಗ್ಗೆನೇ ನೆನೆ ಇಟ್ಕೊಂಡಿದ್ದೆ. ಒಂದು 2 ತಾಸು ನೆನೆ ಹಾಕಿದರೆ ಸಾಕು ಈ ಥರ ಕಡಲೆಬೇಳೆನ. ಕಡಲೆಬೇಳೆ ನೆನೆ ಹಾಕ್ಕೊಂಡು ಆಮೇಲೆ ಚೆನ್ನಾಗಿ ಅದನ್ನು ವಾಶ್ ಮಾಡಿಕೊಂಡು ಮಿಕ್ಸಿಲಿ ತರಿ ತರಿಯಾಗಿ ರುಬ್ಕೋಬೇಕು. ಇದನ್ನು ತುಂಬ ನೈಸಾಗಿ ರುಬ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ ವಡೆ.
ತರಿ ತರಿಯಾಗಿ ನೋಡಿ, ನೈಸ್ ಅಷ್ಟೊಂದು ನೈಸಾಗಿಲ್ಲ, ಸ್ವಲ್ಪ ಕಡಲೆಬೇಳೆ ತರಿ ತರಿಯಾಗಿತ್ತು. ತರಿ ತರಿಯಾಗಿ ರುಬ್ಕೊಂಡೆ. ತರಿ ತರಿಯಾಗಿ ರುಬ್ಕೊಂಡು ಅದನ್ನು ಒಂದು ಕಡೆ ಸಪ್ರೇಟ್ ಹಾಕ್ಕೊಂಡು ಅದರಲ್ಲಿ ಸ್ವಲ್ಪ ಇರುವಾಗಲೇ ಮಿಕ್ಸಿಯಲ್ಲಿ ಅದಕ್ಕೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ ಮತ್ತು ಲವಂಗ ಆ ಥರ ಮಸಾಲೆ ಹಾಕ್ಕೊಳ್ತೀನಿ. ಯಾಕಂದರೆ ಚಟ್ಟಂಬಡೆ ಅಂತ ಹೇಳ್ತಾರೆ ಇದಕ್ಕೆ ನಮ್ಮ ಸೈಡು. ಚಟ್ಟಂಬಡೆ ಒಂಥರ ಮಸಾಲೆ ಇದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಅನಿಸುತ್ತೆ. ಹಾಗೆ ತಿನ್ಲಿಕ್ಕೆ ಕೂಡ ತುಂಬ ಇಷ್ಟ ಆಗುತ್ತೆ. ಈವ್ನಿಂಗ್ ಕೂಡ ಇದನ್ನು ಮಾಡ್ಕೊಂಡು ಸ್ನ್ಯಾಕ್ಸ್ ಥರ ಮಾಡ್ಕೊಂಡು ತಿನ್ಬೋದು. ಇದನ್ನ ಬೇರೆ ಬೇರೆ ಕಡೆ ಏನೇನು ಅಂತೀರ ನೀವು? ಇದಕ್ಕೆ ಮಸಾಲೆ ವಡೆ ಅಂತಾರೆ, ಚಟ್ಟಂಬಡೆ ಅಂತಾರೆ ನಮ್ಮ ಸೈಡು. ನೀವೇನು ಅಂತೀರ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೊಂಡಿದ್ನಲ್ಲ ಮಸಾಲೆ ಎಲ್ಲ ಅದರಲ್ಲೇ ಮತ್ತೆ ರುಬ್ಕೊಂಡು ಸ್ವಲ್ಪ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿ ಚಿಕ್ಕದಾಗಿ ಕಟ್ ಮಾಡಿರ್ಕೊಂಥ ಕರಿಬೇವು ಹಾಕ್ಕೊಂಡೆ. ಆಮೇಲೆ ಸಬ್ಬಸಿಗೆ ಸೊಪ್ಪು ತಂದಿದ್ದೆ. ಸಬ್ಬಸಿಗೆ ಸೊಪ್ಪು ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ, ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸಬ್ಬಸಿಗೆ ಸೊಪ್ಪು ವಡೆ ಅಂತಲೂ ಹೇಳ್ತಾರೆ ಅದಕ್ಕೆ. ಇದು ಪಾಲಕ್ ಸೊಪ್ಪು ಕೂಡ ಹಾಕೋ ಮಾಡ್ಬೋದು ನಾವು. ಪಾಲಕ್ ಸೊಪ್ಪು ಕೂಡ ತುಂಬ ಜನ ಹಾಕೋತಾರೆ. ಸಬ್ಬಸಿಗೆ ಸೊಪ್ಪು ಹಾಕ್ಕೊಂಡಿದ್ದೆ, ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಬರುತ್ತೆ ಸಬ್ಬಸಿಗೆ ಸೊಪ್ಪು ಹಾಕಿದರೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸಬ್ಬಸಿಗೆ ಸೊಪ್ಪು ಹಾಕಬೇಕು. ಒಂದು ಎರಡು ಕಟ್ ಹಾಕಿದ್ದೆ ನಾನು. ಆಮೇಲೆ ಸ್ವಲ್ಪ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಒಂದು ಎರಡು ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಹಾಕಿ ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಮಗೆ ಅದು ಕಡಲೆಬೇಳೆ ಮತ್ತು ಸೊಪ್ಪು ಈರುಳ್ಳಿ ಎಲ್ಲ ಚೆನ್ನಾಗಿ ಅದರಲ್ಲಿ ಇದಾಗಬೇಕು. ನಮಗೆ ವಡೆ ಆಕಾರದಲ್ಲಿ ಬಿಡಲಿಕ್ಕೆ ಸರಿ ಬರಬೇಕಾಗುತ್ತೆ, ಹದ ಬರಬೇಕು. ಎಲ್ಲ ಹಾಕ್ಕೊಂಡು ಆದಮೇಲೆ ನಾನು ಸ್ವಲ್ಪ ರುಚಿಗೆ ಎಷ್ಟು ಬೇಕು ನಮಗೆ ಉಪ್ಪು ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನಮ್ಗೆ ಹೆಣ್ಮಕ್ಳಿಗೆ ಹಬ್ಬ ಅಂದ್ರೇ ತುಂಬ ಖುಷಿ ಅಲ್ವಾ? ಯಾಕಂದರೆ ಹಬ್ಬದಲ್ಲಿ ಬೇರೆ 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 ತಿಂಡಿ ಎಲ್ಲ ಮಾಡ್ಬೋದು, ಬೇರೆ ಬೇರೆ ಅಡುಗೆ ಮಾಡ್ಬೋದು, ಹೊಸ ಬಟ್ಟೆ ಹಾಕ್ಕೊಳ್ಳೋದು, ಮನೆಯೆಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡೋದು, ದೇವರು ರೂಮೆಲ್ಲ ದೇವರಿಗೆ ನೈವೇದ್ಯ ಇಟ್ಟು ದೇವರಿಗೆಲ್ಲ ಚೆನ್ನಾಗಿ ಪೂಜೆ ಮಾಡೋದು, ಹೂವು ಎಲ್ಲ ಕಡೆ ಹೂವೆಲ್ಲ ಹಾಕಿ ಪೂಜೆ ಮಾಡೋದು ಒಂಥರ ಖುಷಿ ಅನಿಸುತ್ತೆ. ನೋಡಿ, ಈ ಥರ ಮಾಡಿಕೊಂಡು ನಾನು ಸ್ವಲ್ಪ ಅದಕ್ಕೆ ಗರಂ ಮಸಾಲ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಆ್ಯಡ್ ಮಾಡಿಕೊಂಡು ಅದನ್ನು ವಡೆ ಆಕಾರದಲ್ಲಿ ತಟ್ಟಿ ಒಂದು ಕೈಯಲ್ಲಿ ಹಾಕಿ ಒಂದು ಕೈಯಲ್ಲಿ ತಟ್ತೀನಿ. ಯಾಕಂದರೆ ಸ್ವಲ್ಪ ನೀರೆಲ್ಲ ಮಿಕ್ಸ್ ಮಾಡಲೇಬಾರ್ದು, ನೀರು ಸ್ವಲ್ಪ ಕೂಡ ನೀರು ಹಾಕಬಾರ್ದು. ಉಪ್ಪು ಎಲ್ಲ ಹಾಕಿರ್ತೀನಲ್ವ, ಈರುಳ್ಳಿ ಎಲ್ಲ ಹಾಕಿ ಅದರಲ್ಲೇ ನೀರು ಬಿಟ್ಕೊಂಡಿರುತ್ತೆ. ಆ ಥರ ಕಲಿಸ್ಕೊಂಡು ಚೆನ್ನಾಗಿ ವಡೆ ಆಕಾರದಲ್ಲಿ ತಟ್ಟಿ ಆಮೇಲೆ ಎಣ್ಣೆಲಿ ಕರ್ಕೊಂಡ್ರೆ ಆಯಿತು. ನಮ್ಮ ಮಲೆನಾಡು ಸೈಡು ಈ ದಸರಾ ಹಬ್ಬ ಹೇಗೆ ಆಚರಣೆ ಮಾಡ್ತಾರಂದರೆ, ನಮ್ಮ ಹಳ್ಳೀಲೆಲ್ಲ ಅಡಿಕೆ ಕೊನೆ ಇರುತ್ತಲ್ವ, ಅಡಿಕೆ ಕೊನೆ ಫಸ್ಟ್ ಬಿಟ್ಟಿರುತ್ತೆ. ಅಡಿಕೆ ಕೊನೆ ತಂದು ಅದನ್ನು ಇಟ್ಟು ಪೂಜೆ ಮಾಡ್ತಾರೆ. ಯಾಕಂದರೆ ಫಸ್ಟ್ ಬೆಳೆ ಅಂದ್ಕೊಂಡು ಅದಕ್ಕೆ ಪೂಜೆ ಮಾಡ್ತಾರೆ. ಅದರ ಪಕ್ಕದಲ್ಲಿ ಶಾರದಾ ಪೂಜೆ ಅಂತ ಬುಕ್ಸು ಎಲ್ಲ ಮಕ್ಕಳದೆಲ್ಲ ಬುಕ್ಸು, ಬ್ಯಾಗ್ಸು, ಜ್ಯುವೆಲರಿ, ಆಮೇಲೆ ದುಡ್ಡು ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ, ಹಳ್ಳೀಲಿ ಮಾಡ್ತಾರೆ. ನಾವು ಇಲ್ಲಿ ಮನೇಲಿರೋದ್ರಿಂದ ಮಾಡಿಲ್ಲ. ನಮ್ಮ ಅತ್ತೆ ಮನೆಯಲ್ಲೆಲ್ಲ ಅಮ್ಮನ ಮನೇಲಿ ಅದೇ ಥರ ಮಾಡೋದು ಹಬ್ಬ. ದಸರಾದಲ್ಲಿ ಆ ಥರ ಪೂಜೆ ಮಾಡ್ತಾರೆ. ಆಯುಧ ಪೂಜೆನ ನಾವು ದೀಪಾವಳಿಗೆ ಮಾಡ್ತೀವಿ, ಆಯುಧ ಪೂಜೆ ದಸರಾದಲ್ಲಿ ಮಾಡೋದಿಲ್ಲ. ನಮ್ಮ ಮಲೆನಾಡು ಸೈಡು ದೀಪಾವಳಿಗೆ ಆಯುಧ ಪೂಜೆ ಮತ್ತು ಅಂಗಡಿ ವೆಹಿಕಲ್ ಪೂಜೆ ಒಬ್ಬೊಬ್ಬರು ಇವಾಗ ಮಾಡ್ತಾರೆ ದಸರಾದಲ್ಲಿ. ಇನ್ನು ಕೆಲವರು ಅಮಾವಾಸ್ಯೆ ದಿನ ದೀಪಾವಳಿಯಲ್ಲಿ ಮಾಡ್ತಾರೆ.
ನಿಮ್ಮ ಸೈಡ್ ಯಾವ ಥರ ನೀವು ಹಬ್ಬ ಆಚರಣೆ ಮಾಡ್ತೀರಾ, ವಿಜಯದಶಮಿನ ಯಾವ ಥರ ಸೆಲೆಬ್ರೇಷನ್ ಮಾಡ್ತೀರಾ ಅಂತ ಲೈಕ್ ಮತ್ತು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಮ್ಮ ವಿಡಿಯೋಕ್ಕೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಎಣ್ಣೆ ಕಾದಿದ್ದಾಯಿತು, ಬಾಣಲೆ ಇಟ್ಕೊಂಡಿದ್ದೆ ಅಲ್ವಾ, ಹಾಗೆ ಒಂದೊಂದಾಗಿ ವಡೆ ಬಿಟ್ಕೊಳ್ತೀನಿ. ಒಂದು ಕೈಯಲ್ಲಿ ತಟ್ಕೊಂಡು ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ, ಇಲ್ಲಾಂದರೆ ಅಂಟ್ಕೊಬಿಡುತ್ತೆ ಅಲ್ಲದು. ಕಡಲೆಬೇಳೆ ಇದಾಗಿರುತ್ತೆ, ಅದು ಅಂಟ್ಕೊಳ್ಳುತ್ತೆ. ಈ ಥರ ನೋಡಿ ಕೈಯಲ್ಲಿ ತಟ್ಕೊಂಡು ಸ್ವಲ್ಪ ನೀರು ಹಚ್ಕೋಬೇಕಾಗತ್ತೆ. ಕೈಯಲ್ಲಿ ತಟ್ಕೊಂಡು ಒಂದೊಂದು, ತುಂಬ ದಪ್ಪನೂ ಇರಬಾರ್ದು, ಯಾಕಂದರೆ ಬೇಯೋದಿಲ್ಲ, ಅದು ಮೇಲೆ ಮಾತ್ರ ಬೆಂದಿರುತ್ತೆ, ಒಳಗಡೆ ಬೇಯೋದಿಲ್ಲ. ಈ ಥರ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ತೆಳ್ಳಗೆ ಬಿಟ್ಕೋಬೇಕಾಗುತ್ತೆ, ಚೆನ್ನಾಗಿ ಬೇಯುತ್ತೆ. ಲೋ ಫ್ಲೇಮಲ್ಲೇ ಇಟ್ಕೋಬೇಕಾಗುತ್ತೆ. ಚೆನ್ನಾಗಿ ಈ ಥರ ಬೇಯಿಸ್ಕೋಬೇಕು ನೋಡಿ, ಚೆನ್ನಾಗಿ ಬೇಯ್ತಾ ಇದೆ ವಡೆ ಯಾವ ಥರ ಅಂತ.
ವಡೆ ಕೂಡ ತುಂಬ ಚೆನ್ನಾಗಿ ಬಂತು. ಹಾಗೆ ಒಂದು 2-3 ಟೈಮು ಬೇಯಿಸ್ಕೊಂಡೆ, ಅಷ್ಟಾಯಿತು ವಡೆ. ನನಗೆ ತುಂಬ ಇಷ್ಟ ಆಯಿತು ವಡೆ ಕೂಡ. ನೆಕ್ಸ್ಟು ದೇವರಿಗೆ ನೈವೇದ್ಯಕ್ಕಂತ ಒಂದು ಸಿಂಪಲ್ಲಾಗಿ ಶಾವಿಗೆ ಪಾಯಸ ಮಾಡ್ಕೊಳ್ತಾ ಇದ್ದೀನಿ. ಶಾವಿಗೆ ಪಾಯಸ ಮಾಡಲಿಕ್ಕೆ ಫಸ್ಟು ಬಾಣಲಿಗೆ ತುಪ್ಪ ಹಾಕ್ಕೊಂಡೆ. ತುಪ್ಪದಲ್ಲಿ ಆಮೇಲೆ ತುಪ್ಪ ಹಾಕ್ಕೊಂಡಾದಮೇಲೆ ಅದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ತುಪ್ಪದಲ್ಲೇ ಹುರ್ಕೊಂಡೆ. ಹುರ್ಕೊಂಡು ಆದಮೇಲೆ ನೆಕ್ಸ್ಟ್ ಶಾವಿಗೆ ಹಾಕ್ಕೋತೀನಿ. ಈ ಹಬ್ಬದಲ್ಲಿ ಎಷ್ಟೇ ಅಡುಗೆ ಮಾಡಿದ್ರೂ ಮಕ್ಕಳಿಗೆ ಒಂದು ಸ್ವೀಟ್ ಇರಲೇಬೇಕಲ್ವ. ಮಕ್ಕಳಿಗೆ ಸ್ವೀಟ್ ಮಾಡಿಲ್ಲ ಅಂದರೆ ತುಂಬ ಬೇಜಾರು ಮಾಡ್ಕೋತಾರೆ. ಅದಕ್ಕೆ ಒಂದು ಸಿಂಪಲ್ಲಾಗಿ ಪಾಯಸ ಮಾಡಿಕೊಂಡೆ. ಶಾವಿಗೆ ಹಾಕಿ ಅದು ಕೂಡ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡೆ. ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಾನು ಸ್ವಲ್ಪ ಸಕ್ಕರೆ ಹಾಕ್ಕೋತೀನಿ. ಸಕ್ಕರೆ ಹಾಕಿ ಎಲ್ಲ ಆದಮೇಲೆ ಅದಕ್ಕೆ ಹಾಲು ಹಾಕಿ ಮಾಡಿದರೆ ಆಯಿತು. ಸಿಂಪಲ್ಲಾಗಿತ್ತು ಪಾಯಸ.
ಹಾಗೆ ಚೆನ್ನಾಗಿ ಸಕ್ಕರೆ ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿ ಆದಮೇಲೆ ಹಾಲು ಹಾಕ್ಕೊಂಡು, ಹಾಲೆಲ್ಲ ಹಾಕಿದ್ಮೇಲೆ ಪಾಯಸ ಚೆನ್ನಾಗಿ ಒಂದೆರಡು ಕುದಿ ಬಂದಮೇಲೆ ಅದಕ್ಕೆ ಸ್ವಲ್ಪ ಏಲಕ್ಕಿ ಫ್ಲೇವರ್ ಬರಲಿ ಅಂತ ಏಲಕ್ಕಿ ಪೌಡ್ರು ಪುಡಿ ಮಾಡಿ ಹಾಕ್ಕೊತಿದ್ದೆ. ಚೆನ್ನಾಗಿ ಪಾಯಸ ಕೂಡ ರೆಡಿ ಆಯಿತು. ಈ ಹಬ್ಬದಲ್ಲಿ ನಮಗೆ ಎಷ್ಟು ಕೆಲಸ ಇರುತ್ತಲ್ವ, ತುಂಬಾ ಗಡಿಬಿಡಿ ಗಡಿಬಿಡಿ ಅನಿಸುತ್ತೆ. ಆದರೂ ಎಲ್ಲ ಮಾಡಲೇಬೇಕಲ್ವ, ಹೆಣ್ಮಕ್ಳು ಅಂದಮೇಲೆ ಎಷ್ಟೊಂದು ಕೆಲಸ ಇರುತ್ತೆ. ಒಂದು ಕಡೆ ಮನೆಯೆಲ್ಲ ರಂಗೋಲಿ ಎಲ್ಲ ಹಾಕಬೇಕು, ಇನ್ನೊಂದು ಕಡೆ ದೇವರಿಗೆ ಪೂಜೆ ಕೂಡ ಎಲ್ಲ ರೆಡಿ ಮಾಡ್ಕೋಬೇಕು, ಹಾಗೆ ಅಡುಗೆ ಕೂಡ ಮಾಡ್ಕೋಬೇಕು. ಹೆಣ್ಮಕ್ಳಿಗೆ ಎಷ್ಟೊಂದು ಕೆಲಸ ಅಲ್ವಾ? ಆದರೂ ಹೆಣ್ಮಕ್ಳು ಎಷ್ಟೊಂದು ಖುಷಿಯಿಂದ ಆ ಹಬ್ಬ ಎಲ್ಲ ವಿಜೃಂಭಣೆಯಿಂದ ಮಾಡ್ತಾರೆ, ಸೆಲೆಬ್ರೇಷನ್ ಮಾಡ್ತಾರೆ. ನೀವು ಇದೇ ಥರ ಯಾವ್ಯಾವ ಥರ ಸೆಲೆಬ್ರೇಷನ್ ಮಾಡ್ತೀರಾ, ಯಾವ್ಯಾವ ಥರ ರೆಸಿಪಿ ಮಾಡ್ತೀರಾ ಹಬ್ಬಕ್ಕೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಾವು ಈ ಸಲ ದೇವರಿಗೆ ಸಿಂಪಲ್ಲಾಗಿ ಹೇಗೆ ದೇವರಿಗೆ ಎಲ್ಲ ನೈವೇದ್ಯ ಇಟ್ಟು ಪೂಜೆ ಮಾಡಿದ್ವಿ. ಅಷ್ಟೊಂದು ಗ್ರ್ಯಾಂಡ್ ಏನು ಮಾಡಿಲ್ಲ ನಾವು. ಮತ್ತು ದೀಪಾವಳಿ ಅಮಾವಾಸ್ಯೆಗೆ ಪೂಜೆ ಮಾಡ್ತೀವಲ್ವ, ಆವಾಗ ಎಲ್ಲ ಮನೆಯಲ್ಲೆಲ್ಲ ಎಲ್ಲ ಇರುವಂಥ ಐಟಮ್ಸ್ಗೆಲ್ಲ ಪೂಜೆ ಮಾಡ್ತೀವಿ. ಆವಾಗ ನಾವೆಲ್ಲ ವೆಹಿಕಲ್ಸು ಎಲ್ಲ ಆವಾಗ ಪೂಜೆ ಮಾಡ್ತೀವಿ. ಇವತ್ತು ನಮ್ಮ ಇದರಲ್ಲಿ ಹೊಸೂರಲ್ಲಿ ಬಂಕೇಶ್ವರ ದೇವರಿದೆ ಅಲ್ವಾ, ಅದರ ಪಲ್ಲಕ್ಕಿ ಕೂಡ ಮನೆ ಮನೆಗೆ ಬರುತ್ತೆ. ಅದಕ್ಕೆ ಸ್ವಲ್ಪ ಬೇಗನೆ ಅಡುಗೆ ಎಲ್ಲ ಮಾಡಿಕೊಂಡೆ. ಈಗ ಪಲ್ಲಕ್ಕಿ ಬಂದಮೇಲೆ ಮತ್ತು ಅದಕ್ಕೆ ಪೂಜೆ ಮಾಡಲಿಕ್ಕೆಲ್ಲ ಹೋಗಬೇಕು. ಮನೆ ಬಾಗಿಲಿಗೆ ಬರುತ್ತೆ ಎಲ್ಲರ ಮನೆಗೂ, ತುಂಬ ಹೊತ್ತು ನಿಲ್ಲೋದಿಲ್ಲ. ಬೇಗ ಬೇಗ ಬಂದು ಪೂಜೆ ಮಾಡ್ಕೊಂಡು ಹಾಗೆ ಹೋಗ್ಬಿಡ್ತಾರೆ. ಹಣಕಾಯಿ ಮಾಡಿಸ್ಕೊಂಡು ಹೋಗಬೇಕಾಗತ್ತೆ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಪಲ್ಲಕ್ಕಿ ಬರುತ್ತೆ ಅನ್ನೋದನ್ನು. ನೋಡಿ, ಪಾಯಸ ಕೂಡ ರೆಡಿ ಆಯಿತು. ಬಿಸಿ ಬಿಸಿಯಾಗಿ ಪಾಯಸ, ಏಲಕ್ಕಿ ಪೌಡ್ರು ಕೂಡ ಹಾಕ್ಕೊಂಡೆ. ಚೆನ್ನಾಗಿ ಫ್ಲೇವರ್ ಬರುತ್ತಲ್ವ, ಆವಾಗ ಚೆನ್ನಾಗಿ ಕುದಿ ಬಂದಮೇಲೆ ಏಲಕ್ಕಿ ಫ್ಲೇವರ್ ಹಾಕ್ಕೊಂಡೆ. ಈ ದಸರಾ ಅಂದರೆ ಕೆಲವೊಂದು ಕಡೆ ಗೊಂಬೆ ಕೂರಿಸಿ ಹಬ್ಬ ಮಾಡ್ತಾರಲ್ವ, ನಮ್ಮ ಸೈಡ್, ನಮ್ಮ ಮಲೆನಾಡು ಸೈಡು ಆ ಥರ ಏನೂ ಮಾಡೋದಿಲ್ಲ. ಸಿಂಪಲ್ಲಾಗಿ ಒಂದು ವಿಜಯದಶಮಿ ಆಯುಧ ಪೂಜೆ ಎಲ್ಲ ಮಾಡ್ತಾರೆ. ಮತ್ತು ಆಫೀಸು, ಹಾಸ್ಪಿಟ್ಲಲ್ಲೆಲ್ಲ, ನಮ್ಮ ಹಾಸ್ಪಿಟ್ಲಲ್ಲೆಲ್ಲ ಈ ಸಲ ಆಯುಧ ಪೂಜೆ ಮಾಡಿದರು. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದರು ಅದು ಕೂಡ. ನನಗೂ ಕೂಡ ಇವತ್ತು ಡ್ಯೂಟಿ ಇತ್ತು, ಸೆಕೆಂಡ್ ಶಿಫ್ಟು. ಅದಕ್ಕೆ ನಾನು ಅಷ್ಟೊಂದು ಏನೂ ವೆರೈಟಿ ಮಾಡಲಿಲ್ಲ. ಸಿಂಪಲ್ಲಾಗಿ ಒಂದು ನೈವೇದ್ಯಕ್ಕಂತ ಅಡುಗೆ ಮಾಡಿಕೊಂಡೆ. ಹಾಗೆ ದೇವ್ರ ನೈವೇದ್ಯಕ್ಕಂತ ಪಾಯಸ ಎತ್ತಿಟ್ಕೊಂಡೆ. ದೇವ್ರ ರೂಮಲ್ಲಿ ಕೂಡ ತುಂಬ ಚೆನ್ನಾಗಿ ಹೂವೆಲ್ಲ ತಂದಿದ್ರಲ್ವ, ಹೂವೆಲ್ಲ ಹಾಕಿ ದೇವರಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕಿ ದೇವ್ರ ರೂಮ್ ಕೂಡ ಚೆನ್ನಾಗಿ ರೆಡಿ ಮಾಡಿದೆ. ರೆಡಿ ಆದ ನಂತರ ಇದು ನೋಡಿ ಯಾವ ಥರ ಇತ್ತು ನಮ್ಮದು ದೇವ್ರ ಅಲಂಕಾರ ಅನ್ನೋದನ್ನು. ಇದು ನಮ್ಮದು ಪಲ್ಲಕ್ಕಿ ಬಂದಿತ್ತಲ್ವ, ಆ ಪಲ್ಲಕ್ಕಿಗೆ ಪೂಜೆ ಮಾಡಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ರಂಗೋಲಿ ಎಲ್ಲ ತುಂಬ ಸಿಂಪಲಾಗಿ ಹಾಕಿದ್ದೆ, ಅಷ್ಟೊಂದು ಹಾಕಿಲ್ಲ. ನಮ್ಮ ಮನೇಲಿ ಎಷ್ಟೇ ಗ್ರ್ಯಾಂಡಾಗಿ ರಂಗೋಲಿ ಹಾಕಿದ್ರು ಅದು ಇರೋದು 2 ನಿಮಿಷ. ನನ್ನ ಮಗ ಎಲ್ಲ ಹಾಳು ಮಾಡಿಬಿಡ್ತಾನೆ ಚಿಕ್ಕವನು. ನೋಡಿ, ದೇವ್ರ ಪಲ್ಲಕ್ಕಿ ಈ ಥರ ಬರುತ್ತೆ. ಪ್ರತಿಯೊಂದು ಮನೆ ಮುಂದೆ ನಿಲ್ಲಿಸಿ ದೇವ್ರ ಪೂಜೆ ಮಾಡಿ ಅವ್ರದ್ದು ಪಾದ ಎಲ್ಲ ತೊಳೆದು ನಾವು ಪೂಜೆ ಮಾಡ್ತೀವಿ. ಹಣ್ಣುಕಾಯಿ ಎಲ್ಲ ಮಾಡ್ತೀವಿ ಮತ್ತು ಮಂಗಳಾರತಿ ಮಾಡಿ ಕಳಿಸ್ಕೊಡ್ತೀವಿ. ನಮ್ಮ ಹೊಸೂರು ಇದೆಯಲ್ಲ, ತುಂಬ ದೊಡ್ಡ ಊರು. ಇಲ್ಲಾಂದರೂ ಒಂದು 2000 ಮನೆ ಇದೆ. ಆ ಪ್ರತಿಯೊಂದು ಮನೆಗೂ ಮುಂದೆ ಹೋಗಿ ಪಲ್ಲಕ್ಕಿ ದೇವ್ರದ್ದು, ಅಂದರೆ ಬಂಕೇಶ್ವರ ದೇವ್ರದ್ದು, ಈಶ್ವರ ದೇವ್ರದ್ದು ಪಲ್ಲಕ್ಕಿ ಈ ಥರ ಮನೆ ಮುಂದೆ, ಪ್ರತಿ ಮನೆ ಮುಂದೆ ಮಾವಿನ ಸೊಪ್ಪು ಮತ್ತು ಹೂವಿನಿಂದ ತೋರಣ ಮಾಡಿರ್ತಾರೆ, ದೇವರು ಇರ್ತಾರೆ. ನಾವು ಕೂಡ ಪೂಜೆ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಪಲ್ಲಕ್ಕಿ. ಅದು ತುಂಬ ಫಾಸ್ಟಾಗಿ ಹೋಗ್ತಾರೆ, ಜಾಸ್ತಿ ಹೊತ್ತು ನಿಲ್ಲೋದಿಲ್ಲ, ಒಂದು 2 ನಿಮಿಷ ನಿಂತರೆ ಜಾಸ್ತಿ ಆಯಿತು. ಹಾಗೆ ಪೂಜೆ ಮಾಡಿಕೊಂಡು ಬಂದ್ವಿ. ನೆಕ್ಸ್ಟ್ ದೇವರು ನಮ್ಮ ಮನೆಯಲ್ಲಿ ದೇವರಿಗೆ ನೈವೇದ್ಯಕ್ಕೆ ಹಾಕಿದ್ವಿ. ಈ ಥರ ಇತ್ತು ನೋಡಿ ನಮ್ಮ ಮನೆ ದಸರಾ ಹಬ್ಬದ ಆಚರಣೆ. ನೀವು ಯಾವ ಥರ ಆಚರಣೆ ಮಾಡಿದ್ರಿ ಅನ್ನೋದನ್ನು ನಮಗೆ ತಿಳಿಸಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಊರಲ್ಲಿ, ನಿಮ್ಮ ಸೈಡು ನೀವು ಯಾವ್ಯಾವ ಥರ ಸೆಲೆಬ್ರೇಷನ್ ಮಾಡ್ತೀರಾ ಅನ್ನೋದನ್ನು ತಿಳಿಸಿ. ನಮ್ಮನೆ ದಸರಾ ಹಬ್ಬ ಈ ಥರ ಆಚರಣೆ ಮಾಡಿದ್ವಿ. Thank you friends, video ನೋಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, bye bye, take care.